ಬೆಂಗಳೂರು ದಕ್ಷಿಣ ಭಾಗದ ಜನರ ಕನಸು ಕೊನೆಗೂ ನನಸಾಗಿದೆ. ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆ ಯಾವಾಗ ಅಂತ ಬೆಂಗಳೂರಿಗರು ಎದುರು ನೋಡ್ತಾ ಇದ್ರು. ಈ ಯೋಜನೆಯ ಉದ್ಘಾಟನೆಗೆ ಇದೀಗ ಮುಹೂರ್ತ ಕೂಡಿ ಬಂದಿದೆ. ಆಗಸ್ಟ್ 10ರ ಪ್ರಧಾನಿ ಮೋದಿ ಮೆಟ್ರೋ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಆದರೆ ಇದಕ್ಕೂ ಮುನ್ನವೇ ಡಿಸಿಎಂ ಡಿಕೆ ಶಿವಕುಮಾರ್ ಮೆಟ್ರೋ ಹಳದಿ ಮಾರ್ಗದ ವೀಕ್ಷಣೆ ಮಾಡುವ ಮುಖೇನ ಸಿಟಿ ರೌಂಡ್ಸ್ ನಡೆಸಿದ್ರು.
ಆಗಸ್ಟ್ 10ರಂದು ನಮ್ಮ ಮೆಟ್ರೋ ಹಳದಿ ಮಾರ್ಗ ಓಪನ್. ಡ್ರೈವರ್ಲೆಸ್ ಮೆಟ್ರೋದಲ್ಲಿ DCM DKShi city rounds. Modi ಉದ್ಘಾಟನೆಗೂ ಮುನ್ನವೇ ಪರಿಶೀಲಿಸಿದ ಡಿಸಿಎಂ. ಬಹುನಿರೀಕ್ಷಿತ ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಗೆ ಕೊನೆಗೂ ದಿನಾಂಕ ಫಿಕ್ಸ್ ಆಗಿದೆ. ಆಗಸ್ಟ್ 10ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಮೆಟ್ರೋ ಹಳದಿ ಮಾರ್ಗಕ್ಕೆ ಚಾಲನೆ ನೀಡ್ತಾರೆ. ಈ ಮೂಲಕ ಸಾಕಷ್ಟು ವರ್ಷಗಳಿಂದ ಚಾತಕ ಪಕ್ಷಿಗಳಂತೆ ಕಾಯ್ತಿದ್ದ ಬೆಂಗಳೂರು ದಕ್ಷಿಣ ಭಾಗದ ಜನರ ಕನಸು ನನಸಾಗಲಿದೆ. ಈ ಹಿನ್ನೆಲೆಯಲ್ಲಿ ಇಂದು ಆರ್ವಿ ರೋಡ್ ಟು ಬೊಮ್ಮಸಂದ್ರ ಹಳದಿ ಲೈನ್ ಮಾರ್ಗದಲ್ಲಿ DCM DK Shivakumar trial run ನಡೆಸಿದ್ರು. ಆಗಸ್ಟ್ 10ರಂದೇ ಪ್ರಧಾನಿ ನರೇಂದ್ರ ಮೋದಿ ಮೆಟ್ರೋ ಫೇಸ್ 3ಗೆ ಅಡಿಪಾಯ ಹಾಕುವ ಸಾಧ್ಯತೆಯೂ ಇದೆ. ಈಗಾಗಲೇ ಹಳದಿ ಮಾರ್ಗದ ಸುರಕ್ಷತಾ ತಪಾಸಣೆ ಸಕ್ಸಸ್ ಆಗಿದೆ. ಕೇಂದ್ರ ಸುರಕ್ಷತಾ ತಪಾಸಣೆ ಯಶಸ್ವಿ ಅಂತ ವರದಿಯನ್ನ ನೀಡಿದೆ. ಈ ವರದಿಯಲ್ಲಿ ಕೆಲವು ಸಣ್ಣ ಪುಟ್ಟ ಷರತ್ತುಗಳನ್ನ ಸುರಕ್ಷತಾ ಆಯುಕ್ತರು ವಿಧಿಸಿದ್ದು, ಅವುಗಳನ್ನ ಕೆಲವೇ ದಿನಗಳಲ್ಲಿ ಸರಿಪಡಿಸುವುದಾಗಿ ಬಿಎಂಆರ್ಸಿಎಲ್ ಇದೀಗ ಭರವಸೆಯನ್ನು ನೀಡಿದೆ. ಸಾಕಷ್ಟು ವಿಳಂಬ ಆಗಿರುವ ಈ ಮೆಟ್ರೋ ಮಾರ್ಗ ಆಗಸ್ಟ್ 10ರಂದು ಸಾರ್ವಜನಿಕರಿಗೆ ಮುಕ್ತವಾಗಲಿದೆ. 44.65 ಕಿಲೋಮೀಟರ್ ಉದ್ದದ ಮೆಟ್ರೋ ಫೇಸ್ 3 ಮಾರ್ಗ ಒಟ್ಟು 15,611 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದೆ. ಯೆಲ್ಲೋ ಲೈನ್ ಸ್ಪೆಷಾಲಿಟಿ ಒಟ್ಟು 19.5 ಕಿಲೋಮೀಟರ್ ಉದ್ದದಲ್ಲಿ ಸಿದ್ಧವಾಗಿರುವ ಹಳದಿ ಮಾರ್ಗ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೂ ಸಂಚಾರ. ಪ್ರತಿದಿನ ಸುಮಾರು 25,000 ಪ್ರಯಾಣಿಕರು ಸಂಚರಿಸುವ ನಿರೀಕ್ಷೆ. ಸದ್ಯಕ್ಕೆ ರೈಲುಗಳು 25 ನಿಮಿಷಗಳ ಅಂತರದಲ್ಲಿ ಸಂಚಾರ. ಸುಮಾರು 7,000 ಕೋಟಿ ವೆಚ್ಚದಲ್ಲಿ ನಿರ್ಮಾಣ. ಒಟ್ಟು ಹಳದಿ ಮಾರ್ಗದಲ್ಲಿ 16 ನಿಲ್ದಾಣಗಳಿವೆ.
19.15 ಕಿಲೋಮೀಟರ್ ಇರುವಂತ ಒಂದು ಈ ರೈಲ್ ಲೈನ್ 7,610 ಕೋಟಿ ರೂಪಾಯಿ ಇದಕ್ಕೆ ಖರ್ಚಾಗಿದೆ. 16 ಸ್ಟೇಷನ್ಸ್ ಇರ್ತದೆ. ಕೆಲವರು ಬಹಳ ಹತ್ತಿರದಿಂದ ಕೆಲವರೆಲ್ಲ ಪ್ರೆಸ್ ಗಿಸ್ಸು ಟಿವಿಗೆ ಹೋಗ್ತಾ ಇದ್ರು. ಅನುಭವದ ಮಾತು ಇವೆಲ್ಲ ಸೇಫ್ಟಿ ಇಲ್ಲದೆ ನಾನು ಯಾವಾಗ ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಂತೇಳಿ ಬಹಳ ಪ್ರೆಷರ್ ಆಗ್ತಾ ಇದೆ.
ಮೆಟ್ರೋ ಮಾರ್ಗದ ಪರಿಶೀಲನೆಯ ಜೊತೆ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಇಂದು ಬೆಂಗಳೂರಿನ ಹೆಬ್ಬಾಳದಲ್ಲಿ ಬಿಡಿಎ ಕೈಗೆತ್ತಿಕೊಂಡಿರುವಂತಹ ಮೇಲ್ಸೇತುವೆ ಕಾಮಗಾರಿಯನ್ನ ವೀಕ್ಷಣೆ ಮಾಡಿದರು. ಸಚಿವರಾದ ಬೈರತಿ ಸುರೇಶ್, ಬಿಡಿಎ ಅಧ್ಯಕ್ಷ ಶಾಸಕ ಎನ್ಎ ಹ್ಯಾರಿಸ್, ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಈ ವೇಳೆ ಸಾಥ್ ನೀಡಿದ್ರು. ಅದರಲ್ಲೂ ಸಚಿವ ಬೈರತಿ ಸುರೇಶ್ರೊಂದಿಗೆ ಡಿಕೆ ಶಿವಕುಮಾರ್ ಬೈಕ್ನಲ್ಲಿ ಫ್ಲೈಓವರ್ ಮೇಲೆ ರೈಡ್ ಮಾಡಿ ಕಾಮಗಾರಿ ಪರಿಶೀಲನೆ ನಡೆಸಿದ್ದು ವಿಶೇಷವಾಗಿತ್ತು.
ಈಗ ಸದ್ಯಕ್ಕೆ ಒಂದು 3 ಟ್ರೈನ್ ಮಾತ್ರ ಬಂದಿದೆ. ಆ 3 ಟ್ರೈನಲ್ಲಿ 25 ನಿಮಿಷಕ್ಕೆ ಒಂದು ಟ್ರೈನನ್ನು ಸದ್ಯಕ್ಕೆ ನಾವು ಪ್ರಯಾಣ ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನೊಂದು ಟ್ರೈನು ಈ ತಿಂಗಳಲ್ಲೇ ಬರ್ತಾ ಇದೆ. ಆಗ 25ರಿಂದ 20 ನಿಮಿಷಕ್ಕೆ ತಂದು ನಾವು ಇಳಿಸ್ತೇವೆ. ಸೊ ಇವತ್ತು ಬಹಳ ದಿನದಿಂದ ಇದ್ದಂಥ ಈ ಒಂದು ವ್ಯವಸ್ಥೆ ಈ ಆಗಸ್ಟ್ನಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಒತ್ತಡ.
ಆಗಸ್ಟ್ 10ರಂದು ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಗೂ ಮುನ್ನವೇ ಡಿಸಿಎಂ ಡಿಕೆಶಿ ಇಂದು ಮೆಟ್ರೋ ಮಾರ್ಗ ಪರಿಶೀಲನೆ ನಡೆಸಿದ್ರು. ಇದೇ ವೇಳೆ ಚಾಲಕರಹಿತ ಮೆಟ್ರೋದ ಬಗ್ಗೆ ಡಿಕೆಶಿ ಹೆಮ್ಮೆ ವ್ಯಕ್ತಪಡಿಸಿದ್ದು ವಿಶೇಷವಾಗಿತ್ತು. Veeresh Dani, political bureau, guarantee news.